ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದಿದ್ದು ಸಾಕಷ್ಟು ಮುಂದುವರೆದಿದ್ದರೂ ಇಲ್ಲೊಂದು ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳು ಮರೀಚಿಕೆಯಾಗಿವೆ. ಪ್ರತಿನಿತ್ಯ ಇಲ್ಲಿ ವಾಸಿಸುವ ಜನರು ಜೀವ ಕೈಯಲ್ಲಿ ಹಿಡಿದು ಜೀವನ ಮಾಡುವ ಸ್ಥಿತಿ ಇದ್ದರೂ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮಾತ್ರ ಇವರ ಕಷ್ಟವನ್ನ ಆಲಿಸುತ್ತಿಲ್ಲ. ಜನ ಆಕ್ರೋಶಕ್ಕೆ ಕಾರಣವಾಗಿದ್ದು ನಮಗೆ ನೆಲ ಕೊಡಿ, ಇಲ್ಲ ವಿಷ ಕೊಡಿ ಎಂದು ಕಣ್ಣೀರು ಹಾಕುತ್ತಿದ್ದಾರೆ. ಹಾಗಿದ್ರೆ ಏನಿದು ಸಮಸ್ಯೆ ಅಂತೀರಾ? ಈ ಸ್ಟೋರಿ ನೋಡಿ. ಜೀವ ಕೈಯಲ್ಲಿ ಹಿಡಿದು ಜೀವನ ನಡೆಸುತ್ತಿರುವ ಕುಟುಂಬಗಳು ತ್ಯಾವಣಿಗೆ ಗ್ರಾಮದ ಜನರು. ಕೆರೆಯ ನೀರು ಮನೆ ಮುಂಭಾಗಕ್ಕೆ ನುಗ್ಗಿ ಶಿಥಿಲಾವಸ್ಥೆ ತಲುಪಿದ ಮನೆಗಳು. ಬೇರೆಡೆ ನಿವೇಶನ ನೀಡಿ ಎಂದು 40 ವರ್ಷಗಳಿಂದ ಮನವಿ ಮಾಡಿಕೊಂಡು ಬರುತ್ತಿರುವ ಜನರು. ಶಿಥಿಲಗೊಂಡಿರುವ ಮನೆಗಳಲ್ಲಿ ವಾಸಿಸುತ್ತಿರುವ ಜನರು, ನಿತ್ಯ ಜೀವ ಕೈಯಲ್ಲಿ ಹಿಡಿದು ಜೀವನ ನಡೆಸುತ್ತಿರುವ ಕುಟುಂಬಗಳು. ಕಳೆದ 40 ವರ್ಷಗಳಿಂದ ಸೂಕ್ತ ನೆಲೆ ಕಲ್ಪಿಸುವಂತೆ ಮನವಿ ಮಾಡುತ್ತಿರುವ ಬಡ ಕುಟುಂಬಗಳು. ಜನರ ಕಷ್ಟ ಕೇಳದೆ ದಿವ್ಯ ನಿರ್ಲಕ್ಷ್ಯ ವಹಿಸುತ್ತಿರುವ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ನಿವೇಶನ ನೀಡಿ, ಇಲ್ಲವಾದರೆ ವಿಷಕೊಡಿ ಎನ್ನುತ್ತಿರುವ ನೊಂದ ಕುಟುಂಬಸ್ಥರು. ಹೌದು, ಇದೆಲ್ಲ ಕಂಡು ಬಂದಿದ್ದು Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತ್ಯಾವಣಗಿ ಗ್ರಾಮದ ಕೆರೆ ಏರಿ ಮೇಲೆ. ತ್ಯಾವಣಗಿ ಕೆರೆ ಏರಿ ಮೇಲೆ ಸುಮಾರು 30ಕ್ಕೂ ಹೆಚ್ಚು ಬಡ ಕುಟುಂಬಗಳು ಇಲ್ಲಿ ಜೀವನ ನಡೆಸುತ್ತಿವೆ. ಇಲ್ಲಿರುವ ಎಲ್ಲರೂ ಕೂಡ ನಿತ್ಯ ಕೂಲಿ ಮಾಡಿ ಜೀವನ ನಡೆಸಬೇಕು ಅಂತಹ ಸ್ಥಿತಿಯಲ್ಲಿದ್ದಾರೆ. ಗ್ರಾಮದಲ್ಲಿ ಜಾಗವಿಲ್ಲದ ಹಿನ್ನೆಲೆ 30ಕ್ಕೂ ಹೆಚ್ಚು ಕುಟುಂಬಗಳು ಕೆರೆ ಏರಿ ಮೇಲೆ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು 40 ವರ್ಷಗಳಿಂದ ಜೀವನ ನಡೆಸುತ್ತಿದ್ದಾರೆ. ಆದರೆ ಇಲ್ಲಿ ನಿತ್ಯ ನರಕ ದರ್ಶನವಾಗುತ್ತಿದೆ. ಅದರಲ್ಲೂ ಕೆರೆ ತುಂಬಿದರೆ ಸಾಕು, ಇಲ್ಲಿ ಜೀವನ ಮಾಡುವುದು ಕೂಡ ಕಷ್ಟವಾಗುತ್ತದೆ. ಮನೆ ಮುಂಭಾಗಕ್ಕೆ ನೀರು ಬರುವುದಲ್ಲದೆ 10ಕ್ಕೂ ಹೆಚ್ಚು ಮನೆಗಳು ಮುಳುಗಡೆಯಾಗುತ್ತವೆ. ಮನೆ ಮುಂಭಾಗಕ್ಕೆ ನೀರು ಬಂದಿರುವುದರಿಂದ ಗೋಡೆಗಳೆಲ್ಲ ತೇವಾಂಶದಿಂದ ಬಿರುಕು ಬಿಟ್ಟಿದ್ದು ಯಾವ ಕ್ಷಣದಲ್ಲಾದರೂ ಬೀಳುವ ಆತಂಕದಲ್ಲಿ ಜನರಿದ್ದಾರೆ. ಹೀಗೆ 10ಕ್ಕೂ ಹೆಚ್ಚು ಮನೆಗಳು ಅಪಾಯದ ಸ್ಥಿತಿಯಲ್ಲಿದ್ದು ಜೀವನ ನಡೆಸಲು ಬೇರೆಡೆ ಸುರಕ್ಷಿತವಾದ ಸ್ಥಳದಲ್ಲಿ ನಿವೇಶನ ನೀಡಿ ಎಂದು ಇಲ್ಲಿನ ನಿವಾಸಿಗಳು ಮನವಿ ಮಾಡಿಕೊಂಡರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದು, ಇದರಿಂದ ಆಕ್ರೋಶಗೊಂಡಿರುವ ನಿವಾಸಿಗಳು ನಮಗೆ ನಿವೇಶನ ನೀಡಿ, ಇಲ್ಲವಾದರೆ ವಿಷವಾದ್ರೂ ಕೊಡಿ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇರಕತ್ತೆ 50 ವರ್ಷ ಮ್ಯಾಲಾತು. ಮಕ್ಕಳು ಮರಿ ಎಲ್ಲ ಕಟ್ಕೊಂಡದೀವಿ ನಾವು. ಸಣ್ಣವು ಇದ್ದ ಕೂಡ್ಲೆ ಇಲ್ಲೇ ಬಾಳೆ ಮಾಡ್ತೀವಿ. ಜಾಗ ಕೇಳಕ್ಕೆ ಹೋದ್ರೆ ಅವ್ರು ಕೊಡೋದೇ ಇಲ್ಲ. ಅವರು ಗೋವಿಂದ ಸ್ವಾಮಿ ಅವರೆಲ್ಲ ನಮ್ಗೆ ಏನಂದ್ರು ಗೊತ್ತಾ? ನಾವು ನಿಮ್ಮನ್ನೆಲ್ಲ ಅಲ್ಲಿ ಕಟ್ಗೆ ಅಂತ ಹೇಳಿದ್ವಿ ನಾವು, ನೀವು ಕಟ್ಕೊಂದಿರಿ, ನೀವು ಅಂಬೋಕ್ಸ್ರಿ ಅಂತಂದ್ರು ಸರ್. ನಾವು ನಿನ್ನೆನೇ ಹೋಗಿ ಬಂದ್ವಿ. ಇಲ್ಲ, ನಾವು ವಿಷ ಕುಡ್ದು ಸಾಯ್ತೇವೆ ನಿಮ್ಮ ಇದ್ರ ಮುಂದೆನೇ, ಸತ್ರೆ ನೀವು ಸತ್ರಿ ಅಂದರು. ಅದಕ್ಕೆ ಹಿಂಗೆ ಹ್ಞೂ ಸರ್, ಹಿಂಗೆ ಮಾತಾಡ್ತಾರೆ ಸರ್ ನೀವು.
ಅಷ್ಟು ನಿರ್ಲಕ್ಷ್ಯ ಮಾತಾಡ್ತಾರಮ್ಮ
ಅವರು ಸತ್ರು ಸಾಯ್ರಿ, ನಾವೇನು ಮಾಡೋಕ್ಕೆ ತಯಾರಿಲ್ಲ, ನೀವು ನಿಮ್ಮನ್ನೇನು ಅಲ್ಲಿ ಜಾಗ ಕಟ್ಕೊಂತ ಹೇಳಿದ್ವಿ ನಾವು ಅಂತ ಹಿಂಗೆ ಅಂತಾರೆ ಸರ್.
ಹಾಂ, ಹಂಗೆ. ಅಲ್ಲ, ಬೇರೆ ಕಡೆ ಜಾಗ ಕೊಡ್ರಿ ಅಂತಂದು ಕೇಳಿದ್ರ?
ಅದು ಅತಿ ಶೀಘ್ರದಲ್ಲಿ ಅಂತೀನು ಸರ್, ಅದು ಅತಿ ಶೀಘ್ರದಲ್ಲಿ ಕೊಡ್ತೀವಿ. ಅದು ಇಲ್ಲಿ ಒಂದು ಜಾಗ ಐತೆ ಅಲ್ಲಿ, ಅಲ್ಲೆಲ್ಲ ನಾಟಿ ಹಚ್ಚಿದ್ದಾರೆ, ಅದ್ರ ಹೆಸರು ಇಸ್ಲಾಂಪುರ ಅಂತ. ಅಲ್ಲಿಗೆ ಹೋಗ್ರಿ ಅಂತಾರೆ ಸರ್. ಅಲ್ಲಿಗೆ ಹೋಗ್ರಿ ಅಂತದಾರೆ. ಅಲ್ಲಿ ದೂರ ಸರ್, ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ಅಲ್ಲಿ ಸಣ್ಣ ಸಣ್ಣ ಮಕ್ಕಳು, ಅಲ್ಲಿ ಹಾದಿಲ್ಲ, ನೀರಿಲ್ಲ, ಬೀದಿ ಕಂಬ ಇಲ್ಲ, ಏನೂ ಇಲ್ಲ.
ಸಣ್ಣ ಸಣ್ಣ ಮಕ್ಕಳು ಇಲ್ಲಿ.
ಅಲ್ಲಿಗೆ ಹೋಗ್ರಿ ಅಂದರು. ಅದಕ್ಕೆ ನಾವಿದ್ದರ ಹಣ ನಾವು ಅಲ್ಲಿಗೆ ಹೋದರೆ ನಮಗೆ ಅಲ್ಲೆಲ್ಲ ವ್ಯವಸ್ಥೆ ಹೆಂಗೆ ಅಂತ ಕೇಳಿದೆ ನಾನು ನಿನ್ನೆಗ. ಕೇಳಿದ ಕೂಡಲೇ ನಾವೆಲ್ಲ ಮಾಡ್ಕೊಡೋ ತನಕ ಇರ್ಬೇಕು ಅಲ್ಲಿ ಗುಡ್ಲು ಕಟ್ಕೊಂಡು, ಇಲ್ಲಾಂದರೆ ಅಲ್ಲೇ ಬಿದ್ದು ಸಾಯ್ರಿ ಅಂತ ಇಷ್ಟಂದ್ರು ಸರ್.
ಕೆರೆ ಏರಿ ಮೇಲೆ ಬದುಕು ಕಟ್ಟಿಕೊಂಡಿರುವ ನಿವಾಸಿಗಳು Aadhaar card, voter ID, ration card ಕೂಡ ಇದೆ. ಆದರೆ ನಿವೇಶನ ಮಾತ್ರ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಮತಕ್ಕಾಗಿ ಕಾಲು ಹಿಡಿಯುತ್ತಾರೆ ವಿನಃ ಆದರೆ ನಮ್ಮ ಸಮಸ್ಯೆಗೆ ಮಾತ್ರ ಸ್ಪಂದಿಸುತ್ತಿಲ್ಲ. ಅದರಲ್ಲೂ ಈ ಗ್ರಾಮ ಮಲತಾಯಿ ಧೋರಣೆಗೆ ಒಳಗಾಗಿದೆ. ವಿಧಾನಸಭಾ ಕ್ಷೇತ್ರ ಮಾಯಕೊಂಡ ಬರುತ್ತದೆ, ಆದರೆ ತಾಲೂಕು ಮಾತ್ರ ಚನ್ನಗಿರಿಗೆ ಸೇರುತ್ತದೆ. ಆದ್ದರಿಂದ ಈ ರೀತಿ ಸಮಸ್ಯೆಗೆ ಒಳಗಾಗಿದ್ದು ಗ್ರಾಮ ಪಂಚಾಯಿತಿ ಕಡೆಯಿಂದ ಬೇರೆಡೆ ನಿವೇಶನ ನೀಡಿ ಎಂದರೆ ಕಾದು ನೋಡಿ ಎನ್ನುವ ಉತ್ತರವನ್ನ ನೀಡುತ್ತಿದ್ದಾರಂತೆ. ಕೆರೆ ಪಕ್ಕದಲ್ಲಿ ಇರುವುದರಿಂದ ಮಕ್ಕಳ ಜೀವಕ್ಕೂ ಕೂಡ ಹಾನಿಯಾಗಲಿದೆ. ಎಷ್ಟೇ ಮನವಿ ಮಾಡಿ ಪ್ರತಿಭಟನೆ ಮಾಡಿದರೂ ಕೂಡ ನಮ್ಮ ಸಮಸ್ಯೆ ಮಾತ್ರ ಬಗೆಹರಿಸುತ್ತಿಲ್ಲ ಎಂದು ನೊಂದ ಕುಟುಂಬಸ್ಥರು ಗೋಳಾಡುತ್ತಿದ್ದಾರೆ.
ನಾವೆಲ್ಲ ಹೋಗಿ ಕೇಳಿದ್ರೆ ಇಂಥ ಕೆರೆ ತುಂಬ ಸಹ ಈಗ ಬಂದು ಅಧಿಕಾರ ಇದ್ದಾರ ಬಂದು ನೋಡ್ಬೇಕು ಸರ್. ಏನು ನೋಡ್ತಾ ಇಲ್ಲ. ಕರೆಯಕ್ಕೆ ಹೋದ್ರೆ ಹೋಗ್ರಿ ನಿಮ್ದು ಏನೈತೆ, ಅವ್ರೆಲ್ಲ ನೋಡಿದೇವಿ, ಅವ್ರನ್ನೆಲ್ಲ ಮಾಡಿದೆ ಬರ್ರೋ ಕೆರೆ ಮಗಳವ್ರು ಏನಂತಾರೆ. ಮತ್ತು ಕೆರೆ ಮಗಳದ್ರ ಹತ್ರ ಓಟ್ ಹಾಕಿ ಹಾಕಿಸ್ಕೊಳಕ್ಕೆ ಬರ್ತಾರೆ ಸರ್ ಅವ್ರು. ಬರ್ಬಾರ್ದು ಇಲ್ಲಿ ಕೆರೆ ಮೇಲೆ. ನಮ್ಮ ಪಿಕ್ಚರ್ಗಳು ನೋಡ್ತೇವೆ, ಅದನ್ನ ನೋಡ್ತಾವೆ ಇದು ನೋಡ್ತಾವೆ ಅಂತಾರಲ್ಲ, ಅದಕ್ಕೆ ಬರ್ಬಾರ್ದು ಸರ್. ಇಲ್ಲಿ ಕೇಳಕ್ಕೆ, ಇಲ್ಲಿ ಓಟ್ ಕೇಳಕ್ಕೆ ಬರ್ಬಾರ್ದು ಸರ್.
ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಮ್ಮ ಹೆಂಗೆ?
ನಾವು ಈಗ 50 ವರ್ಷ ಸರ್ ಇಲ್ಲಿ ಬಂದು ನಾವು ಜೀವನ ಮಾಡಕಚ್ಚಿ ನಾವು 50 ವರ್ಷ ಆತು. ಏನು ಬಡವ್ರ ಬಗ್ಗರಿಗೆ ಏನು ಒಳ್ಳೇದೇ ಮಾಡಿಲ್ಲ ನೋಡಿ ಸರ್. ನಾವು ಇಂಥ ತಕ್ಕೆಲ್ಲ ಜೀವನ ಮಾಡ್ತೇವೆ. ಈಗ ಕೆರೆ ತುಂಬೆ ಸರ್, ಫುಲ್ ಕೆರೆ ತುಂಬೈತಲ್ಲ. ಮತ್ತು ಇಂಥ ಸಣ್ಣ ಮಕ್ಳು ಮರಿ ಎಲ್ಲಿ ಹೋಗಿರ್ಬೇಕು ಹೇಳಿ ಸರ್. ಈಗ ಒಳಗೆಲ್ಲ ನೀರು ನುಗ್ತವೆ, ಒಳಗೆಲ್ಲ ಎಲ್ಲ ಇದು ಮಾಡ್ತತಲ್ಲ. ನಿನ್ನೆ ಹೋಗಿ ಎಲ್ಲ ಪಂಚಾಯತಿ ಆಫೀಸ್ನಾಗ ಕೇಳಿದ್ರೆ, ಏ ಬಾರಪ್ಪ ನಾವೆಲ್ಲ ನೋಡಿದೆ ಮಟ್ಟಿದೆ, ಕೆರೆ ಮೇಗಳರ್ದು ಏನು ಹಚ್ಚಿದ್ವಿ ಅಂತ ಕೇಳಿದ್ರೆ, ಮತ್ತು ಎಲೆಕ್ಷನಿಗೆ ಬರೋಕಾರ ಕೇಳಬಾರ್ದು ಅಲ್ಲಿ ಸರ್.
ಯಾರು ನಿರ್ಲಕ್ಷ್ಯ ಎಲೆಕ್ಷನ್ ಬರ್ಬೇಕಾದ್ರೆ ಕಾಲ್ ಕೈ ಹಿಡಿತಾರೆ.
ಹಾಂ, ಅವಾಗ ಕಾಲ ಕೈ ಹಿಡಿತಾರೆ, ಅವಾಗ ಯಾರು ಇರೋದಿಲ್ಲ.
ಸರಿ.
ಈಗ ಎಲ್ಲರನ್ನು ನೋಡಕ್ಕೆ ಸಹ ಬಡವ್ರು ಬಗ್ಗರು ತಿಗಿ ಮಕ್ಳು ಮರೆ ಕಟ್ಕೊಂಡ್ರೆ ನಮ್ಮ ಹೆಂಡ್ರು ಮಕ್ಕಳಾದ್ರೆ ನಾವು ಹೆಂಗೆ ಜೀವನ ಮಾಡ್ತೀವಿ, ಅವ್ರನ್ನೂ ನೋಡ್ಬೇಕು. ನಮಗೆ ಎಲೆಕ್ಷನ್ ಎಲ್ಲ ಅಧಿಕಾರ ಇದನ್ನ ಕೊಟ್ಟಿರ್ತಾರೆ, ನಾವು ಹೆಂಗೆ ಮಾಡ್ಬೇಕು ಏನಂತಂದು ಕೇಳ್ಬೇಕು ಸರ್. ಸುಮ್ಮನೆ ಇವ್ರು ಹಿಂಗೆಲ್ಲ ಹೇಳ್ಕೆ ಅಂತ ಓಡಾಡಿದ್ರೆ ನಾವು ಎಲ್ಲಿ ಹೋಗ್ಬೇಕು ಸರ್. ಅದಂತೂ ಕಾಯಂ ಅಲ್ಲೆಲ್ಲ ಎಲ್ಲ ಇವು ಬಿದ್ದ ಸರ್, ಎಲ್ಲ ಮನೆಗಳಲ್ಲಿ ಬಿದ್ದಿದ್ದಾವೆ. ಶಾಲೆಗೆ ಹೋಗಿರ್ರಿ 3 ಮನೆಯವರು ಅಂತ ಹೇಳ್ತಾರೆ ಸರ್. 3 ಮನೆಯವ್ರು ಹೆಂಗೆ ಹೋಗಿರ್ಬೇಕು ಸರ್ ಅಲ್ಲಿ ಶಾಲೆಯಾಗ? ಎಲ್ಲಾರು ಊರೋದುಂಟ ಸ?
ಇಲ್ಲಿ ಎಷ್ಟು ಮನೆ ಮುಳುಗಾವಮ್ಮ ನೀರು ತುಂಬಾವಂತ?
ಮೂರದ ಸರ್, ಫುಲ್ ಮುಳುಗಿರೋ 3 ಮನೆ ಅದಾವೆ. ಈ ಕಡೆ ಎಲ್ಲ ಓಡಾಡಕ್ಕೆ ಏನು ಬರುತ್ತೆ ಇಲ್ಲ. ಅಲ್ಲೊಂದು 3 ಮನೆ ಮಾತ್ರ ಫುಲ್ ಕೆರೆಗೆ ಹೋಗ್ಯಾವ ಸರ್.
ಅಲ್ಲಿ ತೇವ ತಗೊಂಡೆಲ್ಲ.
ಒಟ್ಟಿನಲ್ಲಿ ತ್ಯಾವಣಿಗೆ ಕೆರೆ ಏರಿ ಮೇಲೆ ಜೀವನ ನಡೆಸುತ್ತಿರುವ ಬಡಜನರು ನಿತ್ಯ ನರಕ ಅನುಭವಿಸುತ್ತಿದ್ದು, ಜನಪ್ರತಿನಿಧಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ದಿವ್ಯ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ನಿರಾಶ್ರಿತರಿಗೆ ಸೂಕ್ತ ವ್ಯವಸ್ಥೆ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.